ಧರ್ಮನ ಮನೆಯಾಗ ಆಳೆ ನಾಳೆಗ ದುಡದ.
ಅಣ್ಣತಮ್ಮದೇರು ಮೇಲ್ನಾಡಕ್ ಹೋದ್ರು, ಬೆವರಿಗೆ ಬರಗುಳಿತು, ಮಾದಣ್ಣ ಹೋದ ಗಂಗನ.
ಎಲ್ಲ ತಂದೆ ತಾಯಿ ನನ್ನ ತಮ್ಮದೇವರು ಬಂಧು ಬಳಗೆಲ್ಲ ಒತ್ತಾಟ ಆಯ್ತು.
ಇವೆಲ್ಲರೂ ಮಾದಣ್ಣ
ನಾವ್ ಒಬ್ಬರೇ ಒತ್ತಾಡ ಅಂತ ಹೇಳಕತ್ತೇಳ್ರಿ ಮುದುಕ.
ಹೌದು ಹೌದು.
ಅವಾಗ ಮುದುಕ ಏನಪ್ಪ, ನಾನೇ ನಿನ್ನ ಬಲ್ಲಿ ಬರ್ತೀನಿ ಮಾಧುಲಿಂಗ, ನೀವು ವಿಚಾರ ಮಾಡಬೇಡ.
ಏನಂತ? ನಿನ್ನ ಹೊಟ್ಟಿನ ನಾನೇ ಹುಟ್ಟಿ ಬರ್ತಾ
ಅವಶ್ಯಕತೆ ಅಂಬರಾಯಾಗಿ ನಿನ್ನ ಬಲ್ಲಿ ಬರ್ತೀನಿ.
ಆಹಾ.
ಯಾಕಂದ್ರ ಇಲ್ಲಿ ಏನು ಡೋಣದ, ಇಲ್ಲಿ ಡೋಣದ ಏನು ಮಾರಂಗಳೆಲ್ಲರೂ ಬಂದಿರಲ್ಲ, ಭಕ್ತರು ಬಂದಿರಲ್ಲ.
ಹೌದು.
ಯಾಕಂದ್ರ ಭಕ್ತರ ಸಂಬಂಧಾಗಿಯೇ ಬಂದಾನ.
ಏನ್ರಪ್ಪ?
ಯಾರ ಭಕ್ತಿಗೆ?
ಭಕ್ತರ ಭಕ್ತಿಗೆ ಮೆಚ್ಚಿರುವಂತ ಸಿದ್ಧ ಪುರುಷ ಭಕ್ತವತ್ಸಲ.
ಭಕ್ತವತ್ಸಲ ನಮ್ಮ ಗೌಡನ ಭಕ್ತಿಗೆ ಮೆಚ್ಚಿ ಎಲ್ಲಿ ಈ ಭೀಮಾ ನದಿಯನ್ನ ದಾಟಿ ಮುತ್ತೇನ ಭಕ್ತಿಗೆ ಬರೋ ಸಂಬಂಧಾಗಿ ಜಾಗ ಬೇಕಾಗಿತ್ತು ಅವನಿಗೆ.
ಆಹಾ. ಬೇಕಾಗಿತ್ತಿಲ್ಲ.
ಹೌದಿಲ್ಲ?
ಅದಕ್ಕಾಗಿ ಅದೊಂದು ಮಟ್ಟ ಮನೆ ಉಳಿಸ್ಕೊಂಡ.
ಅದು ಮಟ್ಟ ಮನೆ ಎಲ್ಲರಿಗೆ ಬರೋ ಕಲಾವಿಲ್ರಿ, ಅವರೇ ಬರೋ ಕಲ ಐತಿ.
ಹೌದು. ಅವ್ರೆ
ಈ ಮೂರ್ ಮನೆ ಎಲ್ಲರೂ ಬರ್ತಿರ್ಬೇಕಾರೆ ಆ ಹೊಳಿ ದಾಟಿ ಕಡೆ ಬರುವ ಅಧಿಕಾರ ಯಾರಿಗೆ ಐತಂದ್ರ ರೋಣದ ಮಾಧವಲಿಂಗಿಗೆ ಐತಿ.
ಅದು ಹೌದು. ಎಲ್ಲಿ?
ದಾರಿ ಹಾಕಿ ಕೊಟ್ಟ ನಮ್ಮ ಮುದುಕ, ಅಲ್ಲಿ ಹಾದು ಬರ್ಬೇಕು ಮಗನೇ, ಸಿಕ್ಕಲ್ಲಿ ಬರಕ್ ಅಲಾವಿಲ್ಲತ್ತ.
ಹೌದು, ಕೊಟ್ಟಾನ್ರಿ.
ಅದಕ್ಕೆ ಮಾಧುಲಿಂಗನ ಪದವನ್ನ ಯಾಕಂದ್ರೆ ಬಹಳ ಮಾರ್ಮಿಕವಾಗಿ ನಿಮ್ಮೆಲ್ಲಾ ತಾಯಿ ಮಾಧುಲಿಂಗನ ಪದ್ಯಗಳನ್ನ ಬಹಳ ಸಾಹಿತ್ಯಗಳನ್ನು ಮಾಡಿ ನಾನು.
ಆದ್ರ
ಇಲ್ಲಿ ನಮ್ಮ ಹಿರಿಯರದಾರ, ನಮ್ಮ ಮಾರೇಗೌಡರ ದೇವಪಗೌಡನ ಭಕ್ತಿಗೆ ಮೆಚ್ಚಿ ಶ್ರೇಷ್ಠವಾಗಿರ್ತಕ್ಕಂಥ ಲಿಂಗಾಯತ ಸಮಾಜದವರು ನಾ ಅವರಾಟ ಭಕ್ತಿ ನಮ್ಮ ಬಲ್ಲಿಲ್ಲ ನನಗನ್ಸಾಗತೈತಿ.
ಹೌದು. ಇದ್ರು ಕೂಡ ಹೌದು.
ನಾವೆಲ್ಲ ಕುರುಬ್ರ ಕರೆ ಬಂಡ ಹೊತ್ಕೊಂಡ್ರೆ ನಮ್ಮ ಕುರುಬ್ರ ಅಂತ ತಿಳ್ಕೊಂಡು ಹಣಿಗೆ ಗೀಬೋತಿ ಹತ್ಕೊಂಡು ಬಾಗೇವಾಡಿ ಬಾಜಾರಿ ಅಡ್ಡಾಡ್ತೇವೆ ನಾವು.
ಹೌದು ಹೌದು.
ನಾ ಸುಳ್ಳು ಹೇಳಂಗಿಲ್ರಿ. ಯಾಕಂತಂದ್ರ ಅವರೆಲ್ಲ ಶ್ರೇಷ್ಠವಾಗಿರ್ತಕ್ಕಂಥ ಲಿಂಗಾಯತ ಸಮಾಜದವ್ರದಾರ.
ಹಾ.
ನಮ್ಮ ಮುತ್ಯಾಗ ಎಲ್ಲ 18 ಪಗಡಿ ಜಾತಿ ಜನ ಗುಡ್ಡದ ಮ್ಯಾಗ ಭೇದ ಭಾವ ಯಾರು ಇಲ್ರಿ, ಎಲ್ಲಾರು ಮುತ್ತಾಗಿ ಬೇಡ್ಕೊಳ್ಳಾರ.
ಇದ್ರು ಕೂಡ ಆದ್ರ ಏನಿಲ್ಲ.
ಇಲ್ಲಿ ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ಹಾ ಹಾ ಹೂ ಹೂ ಹೇಳುದಿಲ್ಲ. ಆ ಮುದುಕನೇ ಕೊಡ್ಬೇಕು, ಅವರೇ ಬೇಡಬೇಕು.
ಒಂದ್ ಹೌದು ಹೌದು.
ಯಾಕಂದ್ರೆ ಅಂತ ಶಕ್ತಿ ಮುಮ್ಮೆಟ್ಟಿ ಗುಡ್ಡದ ಮ್ಯಾಗದ.
ಹೌದ.
18 ಪಗಡಿ ಜಾತಿ ಜನ ಎಲ್ಲಾರು ಬಗಲಾಗ ಹಿಡ್ಕೊಂಡು ತಂದೆ ಮಕ್ಕಳು ಭೇಟಿ ಮಾಡಾಗ ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ನೋಡ್ಬೇಕು.
ಬಗಲ ಹಿಡ್ಕೊಂಡು
ಸಾಕ್ಷಾತ್ ಕೈಲಾಸ ಎಲ್ಲಿ ಐತಂದ್ರ ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ಐತಿ, ಕೈಲಾಸ ಎಲ್ಲಿ ಇಲ್ಲ.
ಅಂತ ಜಾತಿ ರೈತ ಮುತ್ಯನ ಒಂದು ಕಥಾಸಾರ
ಅಂತ ನಮ್ಮ ಮಾಧುಲಿಂಗ ಮುತ್ಯ ಮುಮ್ಮೆಟ್ಟಿ ಗುಡ್ಡವನ್ನು ಬಿಟ್ಟು ಹೋಗಾಗ ಅರಕೇರಿ ಒಳಗ ಅರಿವಿನ ಮನೆ ಒಳಗ ತಾಯಿ ಪದ್ಮಾವತಿ ಬಲ್ಲಿ ಪ್ರಸಾದ ಗಂಟದಪ್ಪ ಮನ್ಯಾಗ
ಏನು ನಡಿ ಹಾ, ಇಸ್ಕೊಂಡು ಹೋಗಿ ಮಾಸಿದ್ದ.
ಇಸ್ಕೊಂಡು ಹೋಗ ಮಾಸಿದ್ದ ತೆಗೆದ ಮುತ್ತೆ ಹೇಳ್ಯಾನ.
ಹೌದು ಹೌದು.
ಅವಾಗ ಮಾಧುಲಿಂಗ ತಾಯಿ ಬಲ್ಲಿ ಪ್ರಸಾದ ಗಂಟೆ ತಗೊಂಡು ಹೆಂಗ ಹೊಂಟಾನ ಅನ್ನುವಂತ ಕಥಾಭಾಗವನ್ನ ಹಾಡಿ ನಿಮ್ಮೆಲ್ಲಾ ತಾಯಿ ತಂದೆ ಮುಂದೆ ಹೇಳ್ತೀನಿ.
ಏನಾತು ಅನ್ನುವಂತ ಸನ್ನಿವೇಶ ಹಾಡಿ
ಎಲ್ಲಾ ತಾಯಿ ತಂದೆ ಶಾಂತತೆನ ಕಾಪಾಡ್ಬೇಕಂತ ನನ್ನ ವಿನಂತಿ. ಅದು.
ಹೆಣ್ಣು ಮಕ್ಕಳು.